ವೀಕ್ಷಕರೇ, ನಿಮ್ಮಲ್ಲಿ ತುಂಬ ಜನ ಬಿಸ್ನೆಸ್ ಮಾಡ್ತಾ ಇರ್ತೀರಿ, Employment ಕೊಡೋ ಪೊಸಿಷನಲ್ಲಿ ಇರ್ತೀರಿ. ಆದರೆ ಸಮ್ಟೈಮ್ಸ್ ನಿಮಗೆ ಬೇಕಾದ ರೈಟ್ candidate ಸಿಗೋದು ತುಂಬ ಕಷ್ಟ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಬಟ್ ನಮ್ಮ ಸುತ್ತಾನೇ ಇರ್ತಾರೆ ರೈಟ್ ಕ್ಯಾಂಡಿಡೇಟ್ಸು, ಆದರೆ ನಮಗೆ ಗೊತ್ತಾಗಲ್ಲ. ಅವ್ರ ಜೊತೆ ಕನೆಕ್ಟ್ ಆಗೋದಕ್ಕೆ ಸಮ್ಟೈಮ್ಸು ನಮಗೆ ರೈಟ್ ಪ್ಲ್ಯಾಟ್ಫಾರ್ಮ್ ಸಿಗಲ್ಲ. ಸೊ ಈ ಗ್ಯಾಪ್ನ ಫಿಲ್ ಮಾಡೋದಕ್ಕೆ ನಾನು ನಮ್ಮ ಯೂಟ್ಯೂಬ್ ಚಾನಲ್ ಹೋಮ್ ಪೇಜ್ಗೆ ಹೋದರೆ ಗೂಗಲ್ ಫಾರ್ಮ್ಸ್ ಲಿಂಕ್ಸ್ ಇರುತ್ತೆ. ಅದರಲ್ಲಿ ಎಂಪ್ಲಾಯರ್ ಫಾರ್ಮ್ ನೀವು ಫಿಲ್ ಮಾಡಿ. ಅಂದರೆ ನಿಮಗೆ ಯಾವ ಥರ ಎಂಪ್ಲಾಯಿ ಬೇಕು, ಅಂದರೆ ಏನು ಕೆಲ್ಸಕ್ಕೆ ಬೇಕು, ನಿಮ್ಮ ಬೇಸಿಕ್ ಪೇ ಏನಿರುತ್ತೆ ಮತ್ತು ನಿಮ್ಮ ಲೊಕೇಶನ್, ಈ ಥರದ ಬೇಸಿಕ್ ಡೀಟೇಲ್ಸ್ ಎಲ್ಲ ನೀವು ಫಿಲ್ ಮಾಡಿ. ನಿಮಗೆ ಸೂಟ್ ಆಗೋ ರೈಟ್ candidate ನಮ್ಮ ಇದರಲ್ಲಿ ಏನಾದರೂ ಇದ್ದರೆ ನಾನು ಅವ್ರನ್ನ ನಿಮ್ಮ ಜೊತೆ ಕನೆಕ್ಟ್ ಮಾಡ್ತೀನಿ. ಸೊ ಅದಾದಮೇಲೆ ನೀವು ಅವ್ರನ್ನ ಹೈರ್ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ನೀವು ಒಂದು ನೆನ್ಪಿಟ್ಕೊಳ್ಳಿ, ನಿಮಗೆ ರೈಟ್ ಕ್ಯಾಂಡಿಡೇಟ್ನ ಕೊಡ್ತೀನಿ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಆದರೆ ನನಗೆ ಸಾಧ್ಯವಾದಷ್ಟು ನಿಮಗೆ ಹೆಲ್ಪ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ ನೀವು ಈಗಲೇ ನಮ್ಮ ಗೂಗಲ್ ಫಾರ್ಮ್ ಫಿಲ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you, bye.